ನಮಸ್ಕಾರ ವೀಕ್ಷಕರೇ, ಮೂಡಬಿದ್ರೆ ಕಂಬಳ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಮತಾ. ಕಂಬಳ ಅಂತ ಹೇಳಿದ್ರೆ ತುಳುವರ ಉಸಿರು, ಅದು ತುಳುವರ ಶಕ್ತಿ, ತುಳುವರ ಆರಾಧನೆಯ ಭಾಗ, ಜಾನಪದ ಕ್ರೀಡೆ. ಅದ್ರ ಜೊತೆಗೆ ಇದೀಗ ಕಂಬಳ ಅಂತ ಹೇಳಿದ್ರೆ ಒಂದು ಪ್ರತಿಷ್ಠೆಯ ವಿಚಾರ ಕೂಡ ಹೌದು. ಅಂತಹ ಕಂಬಳ ನಮ್ಮ ಕರಾವಳಿಯಾದ್ಯಂತ ಪ್ರತಿ ವರ್ಷ ಕೂಡ ಸುಮಾರು 15ರಿಂದ 20 ಕಡೆಗಳಲ್ಲಿ ಆಯೋಜನೆ ಮಾಡಲಿಕ್ಕಾಗತ್ತೆ. ಸೊ ಆ ಕಂಬಳವನ್ನ ನೋಡೋದೇ ಒಂದು ಖುಷಿ. ಅದರ ಜೊತೆಗೆ ಕಂಬಳವನ್ನ ಓಡಿಸುವವರು, ಕಂಬಳದ ಮಾಲಕರು ಎಲ್ಲರೂ ಕೂಡ ಈ ಸಂಭ್ರಮವನ್ನ ತುಂಬಾ ಖುಷಿಯಿಂದ ಸಂಭ್ರಮಿಸ್ತಾರೆ. ಹಾಗಾಗಿ ಪ್ರತಿ ವರ್ಷ ಕೂಡ ನಮ್ಮ ಕರಾವಳಿ ಭಾಗದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಕಂಬಳವನ್ನ ಆಯೋಜನೆ ಮಾಡ್ತಾರೆ. ಹಾಗೆ ಈ ಬಾರಿ ಕೂಡ ಕಂಬಳ ಕರಾವಳಿ ಭಾಗಗಳಲ್ಲಿ, ಅಂದ್ರೆ ಈಗ ಮೊದಲನೇ ಕಂಬಳ ಕಕ್ಕಿ ಪದವಲ್ಲಾಯಿತು, ಎರಡನೇ ಕಂಬಳ ಈ ಸಾರಿ ಮೊದಲ ಬಾರಿಗೆ ನಮ್ಮ ಶಾಸಕ ಅಶೋಕ್ ರೈ ಅವರ ನೇತೃತ್ವದಲ್ಲಿ ಬೆಂಗಳೂರಲ್ಲಿ ಆಯೋಜನೆ ಮಾಡಿ ಅದು ಕೂಡ ತುಂಬಾ ಯಶಸ್ಸನ್ನ ಕಂಡಿತು. ಆ ಬಳಿಕ ಬಾರಾಡಿಯಲ್ಲಿ ಕೂಡ ಕಂಬಳ ಆಯಿತು. ಇದೀಗ 21ನೇ ಕಂಬಳ ಮೂಡಬಿದ್ರೆಯಲ್ಲಿ ನಡೀತಾ ಇದೆ. ಇದಕ್ಕೆಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇದೆ. ಶಾಸಕ ಉಮಾನಾಥ್ ಕೋಟ್ಯಾನ್ ಅವರ ನೇತೃತ್ವದಲ್ಲಿ, ಅವರ ಒಂದು ಮುಂದಾಳತ್ವದಲ್ಲಿ, ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಜೊತೆಗೂಡಿಕೊಂಡು ಈ ಮೂಡಬಿದ್ರೆಯ ಕಂಬಳಕ್ಕೆ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಹಾಗಾಗಿ ಯಾವ ರೀತಿಯಲ್ಲಿ ಕಂಬಳ ನಡೆಯುವಂತಹ ಒಂಟಿಕಟ್ಟೆ ಅನ್ನುವಂತಹ ಈ ಮೂಡಬಿದ್ರೆಯ ಕಡಲಕೆರೆ ಏನಿದೆ, ಇದೀಗ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕ್ಕೆ ರೆಡಿ ಆಗ್ತಾ ಇದೆ. ಯಾವ ರೀತಿಯ ಸಿದ್ಧತೆಗಳು ನಡೀತಾ ಇದೆ, ಬನ್ನಿ ಹಾಗಾದ್ರೆ ನೋಡ್ಕೊಂಡು ಬರೋಣ.
ಕೋಣಗಳು ಓಡಬೇಕು ಅಂತ ಹೇಳಿದ್ರೆ ಆದಷ್ಟು ಮಣ್ಣು ಹದವಾಗಿರ್ಬೇಕು. ಯಾಕಂತ ಹೇಳಿದ್ರೆ ವರ್ಷ ಇಡೀ ಕೋಣಗಳನ್ನ ದಷ್ಟಪುಷ್ಟವಾಗಿ ಕೋಣಗಳ ಯಜಮಾನರುಗಳು ಸಾಕಿರ್ತಾರೆ, ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿರ್ತಾರೆ, ಮಗುವಿನ ತರ ಅದರ ಲಾಲನೆ ಪಾಲನೆಯಲ್ಲಿ ತೊಡಗ್ತಾರೆ. ಈ ಇಡೀ ದಿವಸ ಅಷ್ಟು ಮುದ್ದಾಗಿ ಒಂದು ಬೆಳೆಸಿದಂತಹ ಕೋಣಗಳನ್ನ ಒಂದು ವರ್ಷಕ್ಕೊಂದ್ಸಲ ಈ ತರ ಕಂಬಳದ ಗದ್ದೆಯಲ್ಲಿ ಓಡಿಸ್ತಾರೆ. ಆಗ ಮಾಲಕರಿಗೆ ತುಂಬಾ ಬೇಜಾರಾದ್ರೂ ಕೂಡ ಆದ್ರೆ ಕೋಣಗಳನ್ನ ಓಡಿಸುವುದು ಒಂದು ಅನಿವಾರ್ಯವಾಗಿರುತ್ತೆ. ಯಾಕಂತ ಹೇಳಿ ನಾನು ಈಗಾಗಲೇ ಹೇಳಿದೆ, ನಮ್ಮ ಜಾನಪದ ಕ್ರೀಡೆ, ಅದ್ರ ಜೊತೆಗೆ ಆರಾಧನೆಯ ಭಾಗ, ಅದ್ರ ಜೊತೆಗೆ ಈಗ ಇತ್ತೀಚಿನ ದಿನಗಳಲ್ಲಿ ಅದೊಂದು ಪ್ರತಿಷ್ಠೆಯ ವಿಚಾರ ಕೂಡ ಆಗಿದೆ. ಆದ ಕಾರಣ ನೀವು ನೋಡ್ತಾ ಇರ್ಬೋದು, ಈ ಕರೆಗಳಿಗೆ ಹೊಯ್ಗೆ ಎಲ್ಲ ಹಾಕಿ ಮಣ್ಣನ್ನೆಲ್ಲ ಹದವಾಗಿ ಮಾಡಿರ್ತಾರೆ. ಸೊಗಸಾಗಿ ಹದವಾಗಿ ಮಾಡಬೇಕು. ಕೋಣಗಳಿಗೆ ಯಾವುದೇ ರೀತಿಯ ಅಂದ್ರೆ ಓಡೋದಕ್ಕೆ, ಆ ಕೋಣಗಳು ಓಡೋದಕ್ಕೆ ತುಂಬಾ ಅದು ಏನ್ ಹೇಳ್ತಾರೆ, ತುಂಬಾ ಸ್ಮೂತ್ ಇರ್ಬೇಕು ಮಣ್ಣೆಲ್ಲ. ಹಾಗಾಗಿ ಈಗ ನೀವು ನೋಡ್ಬೋದು ಬುಲ್ಡೋಸರ್ ಅಲ್ಲೆಲ್ಲ ಬೇಕಾದ ರೀತಿಯಲ್ಲಿ, ಅದಕ್ಕೆ ನಾವಲ್ಲಿಗೆ ಮಂಜುಟ್ಟಿ ಅಂತ ಹೇಳ್ತೇವೆ. ಸೊ ಅಂದ್ರೆ ಕೋಣಗಳು ಬಂದು ತಲುಪುವಂತಹ ಜಾಗ ಅದು. ಸೊ ಅದನ್ನ ನಾವು ಮಂಜೊಟ್ಟಿ ಅಂತ ಹೇಳ್ತೇವೆ. ಅಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಬೇಕಾದ ರೀತಿಯಲ್ಲಿ ಯಾವ ರೀತಿ ಅದಕ್ಕೆ ಮಣ್ಣು ಬೇಕು ಆ ರೀತಿಯ ಮಣ್ಣನ್ನ ಹಾಕ್ತಾ ಇದ್ದಾರೆ. ಸೊ ಹೀಗೆ ಈ ಕಂಬಳ ನಡೆಸುವುದಂತ ಹೇಳಿದ್ರೆ ಅಷ್ಟು ಸಣ್ಣ ವಿಚಾರ ಅಲ್ಲ ಅದು, ಅಷ್ಟೇ ಅದಕ್ಕೆ ಸಿದ್ಧತೆಗಳು ಬೇಕಾಗತ್ತೆ. ಸೊ ಹಾಗಾಗಿ ಈ ಎಲ್ಲ ಕಾರ್ಯಗಳು ಕೂಡ ನಿರಂತರವಾಗಿ ನಡೀತಾ ಇದೆ. ಇನ್ನೇನು ಕಂಬಳಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ನೋಡೋಣ ಇನ್ನೂ ಯಾವ ರೀತಿಯ ಕೆಲಸಗಳೆಲ್ಲ ಇಲ್ಲಿ ನಡೀತಾ ಇದೆ ಅಂತ.
21ನೇ ವರ್ಷದ ಈ ಕೋಟಿ ಚೆನ್ನೈ ಜೋಡುಕರೆ ಕಂಬಳ ಮೂಡುಬಿದ್ರಿ ಎಲ್ಲಂಜಿ 17 ತಾರೀಕು ಪಂಡ ಐತಾರದಾನಿ ಕಾಂಡೆ ನಡಪರಂಡು. ಐತ ಪೂರ್ವ ಸಿದ್ಧತೆ ಆದ್ ಇನಿ ಪೂರ್ವ ಸಭೆಲ್ಲ ನಡತಂಡು, ಅಂಚನೆ ಪತ್ರಗೋಷ್ಠಿಗಳು ನಡತಂಡು. ಅಂಚನೆ ಇನ್ನಮೈತೆ ಕಂಬಳದ ಒಟಾರಡುಲ್ಲ. ಕಂಬಳದ ಪೂರ್ವ ಸಿದ್ಧತೆ ಆದ್ ಪ್ರತಿಯೊಂಜಿ ಕೆಲಸಲ ಬಹಳ ಅಚ್ಚುಕಟ್ಟಾದ ನಮ್ಮನ ವ್ಯವಸ್ಥೆ ದಾಖಲು ಅವಿನ ಮಲ್ತೊಂದುಲ್ಲೇರು. ಅಂಚಾದ್ ಒವೇ ಕೆಲಸಲ ಪಂಡ ಎಂಕ್ಲೆಗ್ ಐತಾರ ಕಂಬಳ ಬತ್ತಿ ನೆಡ್ದವರ ಆ ಕಂಬಳವನ್ನು 24 ಗಂಟೆದಲ್ಲಿ ಮುಗಿಪೋಡು ಪಂಡ ಸೋಮವಾರದಲ್ಲಿ 10 ಗಂಟೆದಲ್ಲಿ ಮುಗಿಪೋಡು ಪನ್ಪಿನ ಒಂಜಿ ದೃಷ್ಟಿಡೆ ಆ ಕಂಬಳನು ಬೇಗ ಮುಗಿಪೋಡು ಪನ್ಪಿನ ವಿಚಾರೋಡ್ಲ ಎಂಗ್ಲು ಪೂರ್ವ ಸಿದ್ಧತೆಯನ್ನು ಪೂರ ತಯಾರು ಮಲ್ತೊಂದ. ದಯಗೋಸ್ಕರ ಪಂಡ ಒಂಜಿ 3 ವರ್ಷದ ಪಿರ ಬಹುಶಃ ಒಂಜಿ ಗ್ರಹಣ ಬರ್ಪುನ ಗ್ರಹಣ ಇತ್ತಿನ ಹಿಡ್ದವರ ಎಂಗ್ಲು ಕಂಬಳವನ್ನು 24 ಗಂಟೆ ಲತ್ತು ಬಹುಶಃ ಇನ್ನೊಂಜಿ 18 ಗಂಟೆ ಎಂಗ್ಲು ಮುಗಿದ. ಅಂಚದ ಎಂಕ್ಲೆಗ್ ಸಂಪೂರ್ಣ ವಿಶ್ವಾಸ ಉಂಡು. ಎರುಕುಲ್ನಕಲ್ನ ಎಂಗ್ಲ ಸ್ವಯಂ ಸೇವಕರ್ನ ಎಂಗ್ಲ ಸಂಘಟಕರ್ನಕಲ್ನ ಮಾತ ವಿಶ್ವಾಸವನ್ನು ಪಡೆಯೊಂದು ಎಂಗ್ಲು 24 ಗಂಟೆಲೆ ಕಂಬಳವನ್ನು ಮುಗಿಪೋ ಅಂದ್ ಬಂದು ಎಂಗ್ಲು ವಿಶ್ವಾಸ ಪಡೆಪ.
ಕರೆತ ಬೇಲೆ ಇತ್ತೆ ಆಲ್ರೆಡಿ ಚಾಲ್ತಿಡು ಉಂಡಿತ್ತೆ. ಕರೆನೊಂಜಿ ದತ್ತದ ನೀರುಂತವನ ಒಂಜಿ ಪ್ರಕ್ರಿಯೆ ಉಂಡು. ದಯಗೋಸ್ಕರ ಪಂಡದಂಡ ಎಲ್ಲಂಜಿ ಕಂಬಳ ಶುರುವಾವಡ್ಡ ದುಂಬು ಅವು ಕರೆ ಮೆದು ಉಂಡೆ, ಎರ್ಲೆನ್ ಗಿಡಪಾರೆ ಎರ್ಲೆನ್ ಗಿಡ್ಪುನಕ್ಲೆ ಸೂಕ್ತನ ಅಂದ್ ಬಂದು ಬಂದು ತೂಯರೆ ಉಂಡು. ಐಕ್ ಬೋಡಾಪಿನ ಪೂರ ತಯಾರ್ಲಿನ ಮಲ್ತೊಂದುಲ್ಲ. ಮಟ್ಟಗು ಬೋಡಾಪಿನ ವ್ಯವಸ್ಥೆ ಪೂರ ಕೆಲಸ ಆವೊಂದುಂಡಿತ್ತೆ.
ನಂಬರ್ 31 ತಿಂಗಳಾಡಿ ಪುಷ್ಪಾವತಿ ಬಾಲಪ್ಪ ಪೂಜಾರನ ಬಲದಲ್ಲಿ ಚಾನ್ಸರ್ಲು. ನಂಬರ್ 30 ರೆಂಜಾಳ ಮಲೆಬೆಟ್ಟು ಯುವ ಬಾಂಧವರ ಬಲದಲ್ಲಿ ಚಾನ್ಸರ್ಲು.
ಮೂಡುಬಿದ್ರಿ ಕಂಬಳದ ಒಂಜಿ ಸಂಪ್ರದಾಯದಾದ ಪಂಡಂದಂಡ ಕಂಬಳದಿಂದ ತಾನಿ ಕಾಂಡೆ 7:30 ಗಂಟೆಗೆ ಈ ಮೂಡುಬಿದ್ರಿಗೆ ಸಂಬಂಧಪಟ್ಟಿನ ಪುತ್ತಿಗೆ ಸೋಮನಾಥ ದೇವರಾವಡಿ, ಅಲಂಗಾರ ಮಹಾಲಿಂಗೇಶ್ವರ ದೇವರಾಡಿ, ವೆಂಕಟರಮಣ ದೇವರಾವಡಿ, ಅತನ ಹನುಮಾನ್ ದೇವರಾವಡಿ, ಅತನ ಮಾರಿಗುಡಿ ದೇವರಾಡು, ಮಾತ ಒಂಟಿಕಟ್ಟೆ ಗರಡಿ ಅವಾರ್ಡ್, ನಾಗರಕಟ್ಟೆ ಗರಡಿ ಅವಾರ್ಡ್, ಮಾತ ದೇವಸ್ಥಾನಗಳ ಪೋದು, ದೇವಸ್ಥಾನ ದೇವಸ್ಥಾನ ರಡ್ಡು ಕಡೆಕ್ಲ ಪೋದು ಅಲ್ತ ಪ್ರಸಾದನ ಒಟ್ಟಿಗೆ ಮಲ್ತೊಂದು ಬರ್ತದೆ. ಒಂಟಿಕಟ್ಟೆ ಶ್ರೀ ಅಯ್ಯಪ್ಪ ಮಂದಿರೋಡು ಆ ಪ್ರಸಾದನ ಒಟ್ಟಿಗೆ ಹೊಡೆದು ಆ ಒಂಟಿಕಟ್ಟೆ ಅಯ್ಯಪ್ಪನ ಪ್ರಾರ್ಥನೆ ಮಲ್ತದು ಒಂಜಿ ಮೆರವಣಿಗೆಡು ಕಂಬಳದ ಕರೆ ಆನಿ ಕಂಬಳದ ಕೂಟ ಆನಿ ಉದ್ಘಾಟನೆ ಆಪುಂಡು. ಉದ್ಘಾಟನೆಗೆ ವಿಶೇಷವಾದ ಮಾತಾ ಧರ್ಮದ ಅಲಂಕಾರದ ವೇದಮೂರ್ತಿ ಐನಂಚಿನಾರು, ಅಂಚನೆ ಪುತ್ತಿಗೆ ಪಲ್ಲಿದ ಧರ್ಮಗುರುಕುಲು, ಅಂಚನೆ ಅಲಂಕಾರದ ಚರ್ಚದ ಗುರುಕುಲು ಮೂಜಿ ಜಂತ ಸಮ್ಮುಖಡು ಎಂಗಲ ಅಧ್ಯಕ್ಷರು ಶಾಸಕರಾಯನ ಉಮಾನಾಥ್ ಕೋಟ್ಯನ್ರ ಒಂಜಿ ಅಧ್ಯಕ್ಷತೆಡ್ ಅಂಚನೆ ಮಾತ ಹಿರಿಯರನ ಮುಖೇನ ಐತಾರದಾನಿ 7:30 ಗಂಟೆಗೆ 17ನೇ ತಾರೀಕು ಈ ಕೂಟ ಧಾರ್ಮಿಕವಾದ ಉದ್ಘಾಟನೆಗೊಳ್ಪುಡು. ಅಂಚನೆ ಎಂಗ್ಲ DC Shri Mullai Mugalan ಮೇರ್ನ ಕೈಟ್ ಈ ಮೂಡುಬಿದ್ರಿ ಮನ್ನದ ಮಗಲು ಶ್ರೀ ರಾಣಿ ಹಬ್ಬಕ್ಕ ಮೇರ್ನ ಪುತ್ತಲಿಗೆ ಮಾಲಾರ್ಪಣೆ ಆಪುಡು. ಅಂಚನೆ ದೀಪ ಉದ್ದೀಪನ ಮಲ್ತದು ಸಭಾ ಕಾರ್ಯಕ್ರಮ ಅದು 8 ಗಂಟೆದೊಲ್ಲ ಎರು ಜಪ್ಪುನ ಬಂದು ನಿರ್ಣಯ ಮಲ್ತದು.
ನಂಬರ್ 24 ಹೊಸ್ಮಾರು ಶ್ರೀ ರತ್ನ ಸದಾಶಿವ ಶೆಟ್ಟರ್ ಬಲುವೆಲ್ಲಿ ಚಾನ್ಸ್ ಬರ್ಲ. ಹಲೋ.
ಅಂಚನೆ ಬಯ್ಯದ ಕಾರ್ಯಕ್ರಮಲ ಎಂಗ್ಲ ಭಾರತೀಯ ಜನತಾ ಪಾರ್ಟಿದ ನೂತನ ರಾಜ್ಯಾಧ್ಯಕ್ಷರು ಶಾಸಕರಾಯನ ವಿಜೇಂದ್ರ ಮೇರ ಮುಖಾಂತರ ಉದ್ದೀಪನ ಆಯರಂಡು. ಶಾಸಕರು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಮೇರು ಎಂಕ್ಲೆಗ್ ವಿಶೇಷ ಅತಿಥಿಯಾದ ಬರಂದುಲ್ಲೇರು. ಅಂಚನೆ ಮೂಜಿ ವಿಶೇಷ ಸನ್ಮಾನ ನಡಪರಲ್ಲ, ವರ್ಷ ಪ್ರತಿ ನಡಪಲೇಕನೆ ಒಂಜಿ ಮೂಜಿ ವಿಶೇಷ ಸನ್ಮಾನ ನಡಪರಲ್ಲ. ಒಂಜಿ ಸನ್ಮಾನ ಆಪುಂಡು ಎಂಕ್ಲ ಡಾಕ್ಟರ್ ರಾಜೇಂದ್ರ ಕುಮಾರ್ ಮೇರೆಗೆ, ರಡ್ಡನೇ ಸನ್ಮಾನ ಆಪುಂಡು ಶ್ರೀ ಶಶಿಧರ್ ಶೆಟ್ಟಿ ಬೋರ್ಡ ಉದ್ಯಮಿ ಸಮಾಜ ಸೇವಕರ ಮೇರೆಗೆ, ಅಂಚನೆ ಕುಡಂಜಿ ಸನ್ಮಾನ ಆಪುಂಡು ಶ್ರೀ ಸುಮನ್ ತಲ್ವಾರ್. ಸುಮಾರು ಒಂಜಿ ಮಿಲಿಟ್ರಿಗೆ ಒಂಜಿ 770 ಎಕರೆ ದಾನ ಮಲ್ದಿನಂಚಿನ ಒಂಜಿ ನಟೆ. ಇನಿ ಆಂಧ್ರ ಪ್ರದೇಶದ ವಾಸ ಉಲ್ಲೇರಾರು, ತಮಿಳು, ತೆಲುಗು, ಕನ್ನಡ ಬಹು ಭಾಷಾ ನಟೆಯಾರು. ಅಂಚದ ಅಕ್ಲೆ ಮೂಜಿ ಜನಕ್ಕೆ ವಿಶೇಷ ಸನ್ಮಾನ ಅದು. ಅಂಚನೆ ಕಂಬಳಕೂಟದ ಸಾಧಕರಿಗೆ ಒಂಜಿ ಸನ್ಮಾನ ಬಂದನು ಮೂಡುಬಿದ್ರೆ ವರ್ಷಲ ಮೂಜಿ ಸನ್ಮಾನ ನಡೆದು ಬರ್ಪುಂಡು. ಆ ಮೂಜಿ ಸನ್ಮಾನಲ ಬಹುಶಃ ಕೂಟದ ಹಿರಿಯರಿಗೆ ಮಲ್ದ ಒಂಜಿ ಸಾನೂರು ಸುಂದರ್ ಕೆ ಆಚಾರ್ಯ ಎರುಕ್ಲಿನ ಯಜಮಾನಿಯರು, ಅಂಚನೆ ನುಗ ಮಲ್ಪುನೆಟ್ ನುಗನಾಯರ್ ಮಲ್ಪೆಟ್ ಪ್ರವೀಣೇರಾರು. ಅಂಚನೆ ರಡ್ಡನ ಸನ್ಮಾನ ಬರ್ಪುಂಡು ಕಮ್ಮಿಡ್ಲ ಒಂಜಿ 4 ಶತ ದಶಕೊಡ್ದಿಂಚ ಕಂಬಳ ಕ್ಷೇತ್ರಡು ಬರವಣಿಗೆದ ಕೆಲಸ ಮಲ್ತಿರಂಚಿನ ಶ್ರೀ ನಗರಿ ಸಂಕಪ್ ಶೆಟ್ರು. ಅಂಚನೆ ಮೂಜನೇ ಒಂದು ಸನ್ಮಾನ ಬರ್ಪುಂಡು ಎಂಕ್ಲ ಮೂಲೆ ಪಕ್ಕದವರು ಕಡಂದಲ್ಲಿ ದಾಮೋದರ್ ಪೂಜಾರ್ ಬಂದು ಎರು ಮಾದಾದ ಬುಡುಪಿನೆಟ್ಟು ಬಾರಿ ಒಂಜಿ ಹಿರಿಯರಾರು. ಅಂಚಾದ್ ಈ ಮೂಜಿ ಸನ್ಮಾನ ಕಂಬಳ ಸಾಧಕರಿಗೆ ಬೊಕ್ಕ ಮೂಜಿ ಸನ್ಮಾನ ನಮ್ಮ ವರ್ಷ ನಡಪಲೇಕಿಂದ ಒಂದು ಸಂಪನ್ಮೂಲ ವ್ಯಕ್ತಿ ಸನ್ಮಾನ ನಡಪರ.
ವೀಕ್ಷಕರೇ, ಇದು ಮೂಡಬಿದಿರೆಯ 21ನೇ ವರ್ಷದ ಕಡಲಕರೆಯಲ್ಲಿ ಶಾಸಕ ಉಮಾನಾಥ್ ಕೋಟ್ಯಾನ್ ನೇತೃತ್ವದಲ್ಲಿ ಅವರ ಒಂದು ಮುಂದಾಳತ್ವದಲ್ಲಿ ನಡೀತಾ ಇರುವಂತಹ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ಒಂದು ಸಿದ್ಧತೆಯ ಒಂದು ಸಂಪೂರ್ಣ ಮಾಹಿತಿ ನಿಮ್ಗೆ ಗೊತ್ತಿರ್ಬೋದು. ಕಂಬಳ ಅಂತ ಹೇಳಿದ್ರೆ ಹಿಂದೆ ಈ ರೈತಾಪಿ ವರ್ಗದ ಜನರು ಯಾರಿದ್ದಾರೆ ಅವರೆಲ್ಲ ಈ ಒಂದು ವರ್ಷದ ಅಂದ್ರೆ ಈ ಭತ್ತದ ನಾಟಿ ಎಲ್ಲ ಮುಗ್ದ ನಂತರ ಮನೋರಂಜನೆಗೋಸ್ಕರ ಒಂದು ಆಡ್ತಾ ಇದ್ದಂತಹ ಈ ಕಂಬಳ ಏನಿದೆ ಇದೀಗ ಅಭಿವೃದ್ಧಿಯನ್ನ ಹೊಂದುತ್ತಾ ಹೊಂದುತ್ತಾ ಇದೀಗ ತುಳುವರ ಜೀವನವಾಗಿದೆ, ತುಳುವರ ಬದುಕಾಗಿದೆ, ತುಳುವರ ಆರಾಧನೆಯ ಶಕ್ತಿಯಾಗಿದೆ. ಅದರ ಜೊತೆಗೆ ತುಳುನಾಡಿನ ಜನರ ಒಂದು ಪ್ರತಿಷ್ಠೆಯ ವಿಚಾರ ಕೂಡ ಆಗಿದೆ. ಹಾಗಾಗಿ ಮೂಡಬಿದ್ರೆ ಕಂಬಳ ಅಂತ ಹೇಳಿದ್ರೆ ಅದಕ್ಕೆ ಒಂದು ವಿಶೇಷತೆ ಇದೆ. ಆ ಒಂದು ಶಿಸ್ತಿನಿಂದ ನಡೆಯುವಂತಹ ಕಂಬಳ, ಎಲ್ಲಾ ಕಂಬಳ ತುಂಬಾ ಶಿಸ್ತಿನಿಂದ ನಡೆದರೂ ಕೂಡ ಮೂಡಬಿದ್ರೆ ಹೆಚ್ಚು ಶಿಸ್ತಿನಿಂದ ನಡೆಯುವಂತಹ ಕಂಬಳ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ 2 ವರ್ಷದ ಹಿಂದೆ 24 ಗಂಟೆಗಳಲ್ಲಿ ಅಂದ್ರೆ ಒಂದು ಗ್ರಹಣ ಇದ್ದ ಕಾರಣ, ಅಂದ್ರೆ ಇವತ್ತು ಕಂಬಳ ಆದ್ರೆ ಮರುದಿವಸ ಗ್ರಹಣ ಇದ್ದ ಕಾರಣ ಸುಮಾರು 24 ಗಂಟೆ ಕೂಡ ಅಲ್ಲ, 18ರಿಂದ 20 ಗಂಟೆಯ ಒಳಗಡೆ ಕಂಬಳವನ್ನ ಮುಗಿಸಿದಂತಹ ಕೀರ್ತಿ ಅಂತ ಇದ್ರೆ ಅದು ಮೂಡಬಿದ್ರೆ ಕಂಬಳಕ್ಕೆ. ಹಾಗೆ ಈ ಬಾರಿ ಕೂಡ ಭಾನುವಾರ ಕಂಬಳ ಆಯೋಜನೆ ಮಾಡಿದ್ರಿಂದ ಸೋಮವಾರ ವರ್ಕ್ ಡೇಸ್, ಅದರ ಜೊತೆಗೆ ಷಷ್ಠಿ ಮಹೋತ್ಸವ ಇದೆ. ಹಾಗೆ ಈ ಬಾರಿ ಕೂಡ ಕಂಬಳ ಕಮಿಟಿ ಹೇಳುವಂಥದ್ದು, ಈ ಬಾರಿ ಕೂಡ ಆದಷ್ಟು ಬೇಗ ಬೆಳಿಗ್ಗೆ ಸೋಮವಾರ ಬೆಳಿಗ್ಗೆ 10-11 ಗಂಟೆಯ ಒಳಗಡೆ ಕಂಬಳವನ್ನ ಮುಗಿಸುವಂತಹ ಒಂದು ಇರಾದೆಯನ್ನ ಇಟ್ಕೊಂಡಿದ್ದಾರೆ. ಇದೇ ರೀತಿ ಎಲ್ಲಾ ಕಡೆಯಲ್ಲೂ ಕೂಡ ಕಂಬಳ ಒಂದು ಸಮಯಕ್ಕೆ ಸರಿಯಾಗಿ ಮುಗ್ದ್ರೆ, ಅದಕ್ಕೆ ಸಂಬಂಧಪಟ್ಟಂತಹ ಮಾಲಕರು ಸಾಥ್ ನೀಡಿದ್ರೆ ಖಂಡಿತ ಕಂಬಳ ಶಿಸ್ತಿನಿಂದ ನಡೆಯುವುದರಲ್ಲಿ ಯಾವುದೇ ಎರಡು ಮಾತಿಲ್ಲ. ನೋಡೋಣ ವೀಕ್ಷಕರೇ, ನೀವು ಕೂಡ ಈ ಕಂಬಳಕ್ಕೆ ಬನ್ನಿ, ನಾನು ಕೂಡ ಈ ಕಂಬಳಕ್ಕೆ ಬರ್ತೇನೆ. ಜೊತೆಗೆ ನಮ್ಮ ABHIMATHA TV ನಿಜವಾಗ್ಲೂ ಕಂಬಳ ಒಂದು ದೇಶ ವಿದೇಶಗಳಲ್ಲಿ ಇರುವಂತಹ ಒಂದು ಕಂಬಳ ಪ್ರಿಯರಿಗೆ ಮೊತ್ತ ಮೊದಲನೇದಾಗಿ ಒಂದು ಆ ಕಂಬಳವನ್ನ ಕೂತಲ್ಲಿ ನೋಡುವಂತಹ ಅವಕಾಶವನ್ನ ಮಾಡಿಕೊಟ್ಟ ಹೆಗ್ಗಳಿಕೆ ಖಂಡಿತವಾಗ್ಲೂ ಇದೆ. ಎಲ್ಲಿ ಹೋದ್ರೂ ಕೂಡ ಅಭಿಮತ ಟಿವಿಯನ್ನ ಕಂಬಳದ ಟಿವಿ ಅಂತ ಹೇಳುವಂತಹ ವಿಚಾರ ಎಲ್ಲೆಡೆ ಕೂಡ ಇದೆ. ಹಾಗೆ ಈ ಬಾರಿ ಕೂಡ ಈ ಒಂದು ಮೂಡಬಿದ್ರೆ ಕಂಬಳದ ಸಂಪೂರ್ಣ ಒಂದು ಚಿತ್ರಣವನ್ನ ನಾವು ಯೂಟ್ಯೂಬ್ ಮೂಲಕ ನೇರ ಪ್ರಸಾರವನ್ನ ನೀಡಲಿಕ್ಕಿದ್ದೇವೆ. ಅದರ ಜೊತೆಗೆ ಆ ಒಂದು ರೆಕಾರ್ಡ್ ಅನ್ನ ನಾವು ನಮ್ಮ ಚಾನೆಲ್ನಲ್ಲಿ ಕೂಡ ನೀಡಲಿಕ್ಕಿದ್ದೇವೆ. ನಿರಂತರವಾಗಿ ನೋಡ್ತಾ ಇರಿ ABHIMATHA TV, ಇದು ಜನಮನದ ನಾಡಿಮಿಡಿತ.